ಬರೇ ಹಾಡಿದ ಹಾಡು ಕಿಸಬಾಯಿ ದಾಸ.
ಚಂತಾನ ಇದೇ ಒದರುದು ನಡ್ದದ ಈಗ.
ಇದ ನಡ್ದೈತಿ ಮಾಸ್ತರ್. ಯೂಟ್ಯೂಬ್ ಬೇಕಾದ್ರೆ ತೆಗೆದು ನೋಡ.
ಹಾ, ಏನ ಈಗ ಏನ್ ಆಗ್ಯದ, ಇದನ್ನೇ ಅದ್ರೊಳಗದ, ಅದನ್ನೇ ಇದ್ರೊಳಗದ.
ಬ್ಯಾರೆ ಬ್ಯಾರೆ ಬರ್ಲಿ, ಬ್ಯಾರೆ ಬ್ಯಾರೆ.
ಹೌದೇನ?
ಹೌದ್ರಲ್ಲ?
ಅಡಿಗೆ ಉಣ್ಬೇಕಾಗಿದ್ರೆ ಒಂದೊಂದ್ ಟೇಜಿಗೆ ಒಂದೊಂದು ಉಣ್ಕೋತೇಬೇಕು.
ಹೆಂಗ ಆಗ್ಬೇಕ್ರಿ?
ನಡೀಲಿ ಬಾಬಾ.
ಗಂಡನ ಸುಖ ಗರ್ತ್ಯಾರಿಗೆ ನಿವಳ, ಸುಳ್ಯಾರಿಗೆ ಏನೂ ತಿಳಿಯಲಿಲ್ಲ.
ಏನಾತಪ್ಪ?
ಹೇಳಲಿಲ್ಲ.
ಏ ವಾಯುಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ಏ ತಮ್ಮ, ಗಪ್ಪ ಒಂದಿಟ್ಟ.
ನಡೀಲಿ ಮಾಸ್ತರ್.
ಈ ಹೆಣ್ಮಗಳ
ಒಟ್ಟ ಗಡಬಡಸಕ್ ಹೋಗಬೇಡ.
ಗಡಬಡಿಸುವಂಗಿಲ್ಲ ತಮ್ಮ.
ಹೌದ್ ಹೌದ.
ಓಡಾಡಿದ ನಾಲ್ಕಾದ್ರ ಹೊತ್ತು ಮುಣಗಂಗಿಲ್ಲ ಗುಟ್ಟ.
ಓಡಾಡಿ ದನಕ್ಕಾದ್ರ ಹೊತ್ತ ಮುಣುಗುದಿಲ್ಲ ದೌಡತ್ ಹೇಳ್ಬೇಕಾಗೈತಿ.
ಹೆಣ್ಮಗಳು ಏನ್ ಮಾಡ್ಯಾಳ ಈಗ?
ಏನ್ ಮಾಡ್ಯಾಡ್ರಿ?
ಎಲ್ಲ ನಂದ ತಾಳಿಕಿ.
ಹೌದ್ ಹೌದ್ರಲ್ಲ?
ಗುರು ನಾನ, ಹಿಂದಿಂದ ನೀ ಗುರು ಹೊತ್ತಾಳಿಕ್ಕಿ.
ಹೌದ್, ಕರೆ ಐತಿರಲ್ಲ.
ನೀ ಗುರು ಆಗಬೇಕಾದ್ರೆ ಏನ್ ಹಂಗಾಗಿದ್ದು ಗುರು?
ನೀ ಗುರು ಆಗಬೇಕಾದ್ರ ಮಾಸ್ತರ್ ಹಂಗ ಗುರು ಆಗಾಕ ಬರಂಗಿಲ್ಲ.
ಹಿಂದ ಹಾ ಗಂಡ ಇದ್ದು ಏನ್ ಹಂಗ ಗುರು ಆಗಿದ್ದು?
ಮೊದಲು ಈ ಗುರುನ ತೇಕ ಬರ್ಬೇಕು ನೀ.
ಹೌದು
ಈ ಗುರುನ ತೇಕ ಬಂದಾಗ ನೀ ಗುರು ಆಗಾಕ ಬರ್ತೈತಿ.
ಹೌದು,
ಅನಕತನ ಬರ್ತೈತಿ ಅಂತ ಹೇಳಿದ್ರ ಮಾಸ್ತರ್.
ಇಲ್ಲ
ಹಂಗ ಹಂಗ ಆಕೈತಿ ಅದ.
ಹೇಳ್ತಾ ನೋಡ್ಲ ಎಷ್ಟ್ ಚಂದ.
ಹೇಳ್ತಾಳ ಹೇಳ್ತಾಳ ತಗೊಂಡು ಇನ್ನ ಐತಿ.
ಹಾ.
ಗಂಡನ ಸುಖ ಗರ್ತ್ಯಾಳಿಗೆ ನಿವಳ, ಸುಳ್ಯಾರಿಗೆ ಏನ ತಿಳಿಯಲಿಲ್ಲ. ಏ ವಾಯುಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ಏ ವಾಯುಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗ್ಯದ. ಕತ್ತಿಗೆ ನಿಂದೆ ಆಡುವುದಲ್ಲ, ಯಾವ ನಿನಗ ಬೋಧ ಕೊಟ್ಟನಲ್ಲ.
ಕಮಲ
ಏ ಕತ್ತಿಗೆ ಬಾಸಿಂಗ ಕಟ್ಟಿ ಲಗ್ನ ಆಗಿದಾಳ ಗಾಂಧಾರಿ ಸೋಳ.
ಅಲ್ಲ ಜಯ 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 ಜಯ.
ಏನಾಗೈತಿ ಮಾಸ್ತರ್ ಇಲ್ಲಿ?
ಏನಾಗೈತ್ರಿಪ್ಪ?
ಇಂಥವ್ರದೆಲ್ಲ ದೊಡ್ಡ ಸ್ಥಾನ ಹೇಳ್ತಾಳೆ. ಎಂತದ್ ಮಾಸ್ತರ್ ಇದ್ದಾಗದ ಹೆಂಗೈತಿ ಮಾಸ್ತರ್?
ಇವ್ರದಾಗದ ಬೇರೆ ಅವು. ಹೆಂಗೈತಪ್ಪ ಅಂದ್ರ
ಬರೇ ಹಾಡಿದ ಹಾಡು ಕಿಸಬಾಯಿ ದಾಸ ಇದ ನಡ್ದೈತಿ ಮಾಸ್ತರ್.
ಚಂತಾನ ಇದೇ ಒದ್ರದು ನಡ್ದದ ಈಗ.
ಯೂಟ್ಯೂಬ್ ಬೇಕಾದ್ರೆ ತೆಗೆದು ನೋಡ,
ಹಾ, ಏನ ಈಗ ಏನ್ ಆಗ್ಯದ ಇದನ್ನೇ ಅದ್ರೊಳಗದ, ಅದನ್ನೇ ಇದ್ರೊಳಗದ.
ಬ್ಯಾರೆ ಬ್ಯಾರೆ ಬರ್ಲಿ, ಬ್ಯಾರೆ ಬ್ಯಾರೆ.
ಹೌದೇನ?
ಹೌದ್ರಲ್ಲ?
ಅಡಿಗೆ ಉಣ್ಬೇಕಾಗಿದ್ರೆ ಒಂದೊಂದು ಟೇಜಿಗೆ ಒಂದೊಂದು ಉಣ್ಕೋತೇಬೇಕು.
ಹೆಂಗ ಆಗ್ಬೇಕ್ರಿ? ಹೌದ್ ಹೌದಲ್ಲ, ಕರೆ ಐತ್ರಿ.
ಆ ಕಲಾವಂತರ ಧರ್ಮ. ಹೌದೇನ?
ಹೌದ್
ಎಲ್ಲ ಬಿಟ್ಟಾರ.
ಹೌದ
ನೀ ಇದ್ಯಾಕ ಮಾಡ್ದಿ, ನೀ ಅದ್ಯಾಕ ಹುಟ್ಟಿ, ನೀ ಸೀರೆ ಯಾಕೆ ಹುಟ್ಟಿ, ಇಲ್ಲಿ ಮೇಣ ಮೇಣ ಇಲ್ಲಿ ಹಿಡಿಲಕ್ ಹೋಗ್ಬೇಡ.
ಹೌದ್ ಹೌದಲ್ಲ. ಬ್ಯಾಡ ಬ್ಯಾಡ, ಪ್ರಥಮದಲ್ಲಿ ನಿನಗ ಸೀರೆ ಕೊಟ್ಟವ್ರದ್ದು ಹೇಳ.
ಹಾಕ ಬಡ್ಡಿಗೆ ತಳ. ಹಾ, ಬಡ್ಡಿಗೆ ತಳ ಹಾಕ.
ಹೌದ್ ಹೌದ್ರಲ್ಲ, ಕರೆ ಐತ್ರಲ್ಲ.
ಹೌದಾ ತೆನ್ನ?
ಮತ್ತೇನಂತಾಳ ಮಾಸ್ತರ?
ಹಾ, ಏನಂತಾರಿ?
ಕತ್ತಿಗೆ ನಿಂದೆ ಆಡುವುದಲ್ಲ, ಯಾವ ನಿನಗ ಬೋಧ ಕೊಟ್ಟನಲ್ಲ ಹುಡುಗಿ, ಕತ್ತಿಗೆ ಭಾಷೆಗ ಕಟ್ಟಿ ಲಗ್ನ ಆಗಿದಾಳ.
ಹೌದು. ಹಾ ಹಾ
ಹಾ, ಯಾರಾದ್ರು
ಇವ್ರಕ್ಕಿ ಯಾವಕ್ಕಿ?
ಹೇಳ್ತಾರೆ ಶಾಣೆ ಅದಾರ.
ಗಾಂಧಾರಿ ಸುಳ್ಳಲ್ಲ.
ಹೌದಾ?
ಏನು ಕಡಿಮೆ ಬಿದ್ದಿತ್ತ ಆಕಿಗೆ?
ಗಾಂಧಾರಿ ಆಕಿಗೆ ಏನು ಕಡಿಮೆ ಬಿದ್ದಿತ್ತ?
ಹಾ, ಏನು ಕಡಿಮೆ ಬಿದ್ದು ಕತ್ತಿಗೆ ಲಗ್ನ ಆಗ್ಯಾಳ ಅಂತ ಕೇಳ್ತೀರೇನ?
ಕತ್ತಿ ಜೋಡಿ ಹೆಂಗ ಲಗ್ನ ಆದಳ ಆಕಿ?
ಹೌದು ಹೌದು.
ಹೌದಲ್ರಿ?
ಗಾಂಧಾರ ಹಿಣಿಬೇಡ ಗಪ್ಪ.
ಹೌದ್.
ಹಾ
ಗಾಂಧಾರ ಆಗಿಲ್ಲ ಈಗ ಯಾರ್ದಾರ ನಮ್ ಕೂಡ ಹಾಡಾಕ?
ಯಾರ್ದಾರ್ರಿ?
ಮಸಿಮನಾಳ ಇದ್ಯಾದಲ್ಲ ಈಕೆ.
ಹೌದ್ ಹೌದ್, ಅದಾಳ ಅದಾಳ್ರಲ್ಲ ಮಾಸ್ತರ.
ನಿನಗೇನು ಕಡಿಮೆ ಆಗಿ ಕಾಯ್ತು ಕೂಡ ಲಗ್ನ ಆಗಿ
ಏನ್ ಕಡಿಮೆ ಆಗಿ ಆಗೈತಿ?
ಏನು ಕಡಿಮೆ ಆಗಿ ಆಗೈತಿ?
ಹೌದೌದಲ್ಲ?
ನಮ್ಮನ್ನ ಕೇಳ್ತಾಳ ಈಕಿ.
ಏನಂತ ಕೇಳ್ತಾಳ್ರಿ?
ಕರ್ತಾವಿಗ ತಿರ್ತಾವಿಗ ದ್ವಾಪಾರ ಕಲಿವಿಗ ನಾಲ್ಕು ವಿಗದಾಗ ನಿಮ್ಮ ಸಿದ್ದರಾಮೇಶ್ವರ ಏನ್ ಮಾಡ್ಯಾನು, ಏನೇನ್ ಆಗೈತಿ ಅಂತ ಕೇಳ್ತಾಳ ಈಕಿ.
ದ್ವಾಪಾರ ಕಲಿಯುಗ ಅದಾವ್ರಲ್ಲ, ಸಿದ್ದರಾಮೇಶ್ವರಂದ ಬಹಳ ಚಂದ ಕೇಳ್ತಾಳ ಮಾಸ್ತರ್.
ಬಾಳ ಚಂದ ಕೇಳ್ತಾಳ ತಮ್ಮ.
ಏನಂತ ಕೇಳ್ತಾಳ್ರಿ ಅಂದ್ರ, ನಿಮ್ಮ ಸಿದ್ದರಾಮೇಶ್ವರ ಬರಬೇಕಾದ್ರ
ಹೌದಾ?
ಯಾವ ಯುಗದಾಗ ಬಂದಾನ,
ಹಾ, ಯಾವ ಯುಗದಾಗ ಬಂದಾನ
ಯಾವೂರಾಗ ಜನಿಷಾನು ಅಂತ ಕೇಳ್ತಾಳ ಮಾಸ್ತರ್.
ಅಂತ ಕೇಳಕತ್ಯಾರ. ಹೌದಲ್ರಿ?
ಹೆಂಗೈತಿ ನಮ್ಮ ಸಿದ್ದರಾಮೇಶ್ವರ ಎಲ್ಲೆಲ್ಲಿ ಜನಿಷಾನ?
ಹಾ ಹಾ
ಸೊನ್ನಲಾಪುರದಾಗ ಜನಿಷಾನ ಮಾಸ್ತರ್.
ಹೌದಲ್ಲ?
ಹೌದೌದಲ್ರಿ?
ಸೊನ್ನಾಲಪುರದಾಗ ಜನಶಾನ.
ಮುದ್ದನಗೌಡ ಸುಗಲಾದೇವಿ ಹೊಟ್ಟೆಯಲ್ಲಿ ಜನಿಷಾನ, 12ನೇ ಶತಮಾನದಾಗ ಜನಿಷಾನ ಮಾಸ್ತರ್.
ಹೌದು ಹೌದು ಹೌದ.
ಹೌದಲ್ಲ?
ಹಾ
ಇಷ್ಟ ಐತಿಕಿ ಉತ್ತರ ಬಹಳ ದೊಡ್ಡ ಸ್ಥಾನ ಕೇಳ್ತಾಳ ಮಾಸ್ತರ್.
ಒಳ್ಳೆ.
ಮತ್ತಿನ ಯಾವ್ಯಾವ್ದು ಕೇಳ್ತಾಳ ಕೇಳಲ್ ನೋಡುನು, ನಡಿಲಿ.
ಹಾ, ಮತ್ತೇನೇನ್ ಕೇಳ್ತಾರ ನಡಿ.
ಕಣದಾಳದವ್ರನ್ನ ಬಿಡಂಗಿಲ್ಲ ಅಂತ ಹೇಳ್ತಾಳ ಈಕಿ.
ಹೌದ್
ಬಿಡಂಗಿಲ್ಲ ಅಂದ್ರೆ ನಮ್ದೇನು ಚಾಕ್ರಿ ಇಟ್ಕೊಂಡದನ ಯಾಕ?
ಹೌದ್ ಹೌದಲ್ಲ?
ನಿನ್ನ ಹಿಂದಿಂದ ಏನಾಯ್ತ್ಲಾ?
ಹಾ, ಏನೈತ್ರಿ ಅದ?
ಏನೈತಿ?
ಗಂಡಿನ ಏನಾಯ್ತು ನಾ ಬಿಡಂಗ ಇಲ್ಲ.
ಹೌದು ಹೌದ್ರಲ್ಲ,
ಹೌದು.
ನಿನ್ನ ಹೆಣ್ಣು ಯಾತ್ರಾಗಿ ಹೆಚ್ಚಾಗೈತಿ ಅಟ್ಟ ಹೇಳುದು ನನಗ.
ಕರೆ ಐತಿರಲ್ಲ.
ಹಾ ಹಾ
ಹೆಣ್ಣು ಯಾತ್ರಾಗಿ ಹೆಚ್ಚಾಗೈತಿ.
ಹೌದೌದು,
ಗುರು ಅಂತ ಹೇಳ್ತಿ, ಗಂಡನೇ ಗುರುವ, ಗಂಡನೇ ದೇವರ.
ಹೌದ್
ಗಂಡನ ಬಿಟ್ರೆ ನಿನ್ನ ಗತಿ ಇಲ್ಲ, ಗಂಡನ ಬಿಟ್ರೆ ನಿನ್ನ ಗತಿ ಇಲ್ಲವಾ.
ಕರೆ ಐತಿರಲ್ಲ.
ಗುರು ಬೇಕು ಮೊದಲ, ಮೊದಲು ಗುರು ಬೇಕು.
ಬೇಕು ಬೇಕ.
ಹೌದ,
ಹೌದೌದು,
ಗುರು ಇದ್ದಾಗ ನಿನ್ನ ಮುಂದೆ
ಕರೆ ಐತಿರಲ್ಲ.
ಮುಂದೆ ನಡೀತೈತಿ ಅಲ್ಲ ದಗದ.
ಎಷ್ಟು ಚಂದ ಹೇಳ್ತಾಳ,
ಹೆಂಗ
ಹೌದೌದು,
ವರ್ಣನ ಮಾಡ್ತಾಳ. ಅದಕ್ಕೆ ಬಣ್ಣ ಓಡಿಸಿ
ಕರೆ ಐತಿರಲ್ಲ.
ಬಣ್ಣ ಹಚ್ಚಬೇಕು.
ಬಿಡ್ತೀನಿ ನಿಮ್ಮನ್ನ ತಾಳ ಹರಿದೇಶ ಅವ್ರನ್ನ.
ಹೌದ್.
ಓಡಿಸಿ ಬಿಡ್ಬೇಕಾದ್ರ ಹಂಗ ಎಲ್ಲ ತಂಗಿ ಅದ.
ಓಡ್ಸೋದಾಗದ ನಿಂದ ಅಲ್ಲ, ಓಡ್ಸೋಕ್ ನಿನಗ ಬರಂಗಿಲ್ಲ, ಓಡ್ಸ್ಕೊಂಡ್ ಹೋಗವ್ರ ನಾವು ಅದು.
ಹಾ ಹೆಂಗ? ಹೌದು,
ಓಡ್ಸ್ಕೊಂಡ್ ಹೋಗಾಕ ಈಕಿಗೆ ಹೆಂಗ ಬರ್ತೈತಿ ಮಾಸ್ತರ್?
ಬರಂಗಿಲ್ಲ.
ನಡಿಲಿ. 5 ಮಂದಿ ಗಂಡಾರಿದ್ದಾರಲ್ಲ,
ದ್ರೌಪದಿ
ದ್ರೌಪದಿ ಕೇಳಾರ ಸೋರಲ್ಲ.
ಅಲ್ಲ
ಏ ಆರನೇದವನ ಮ್ಯಾಲ ಮನಸ ಮಾಡಿದಾಳು ಎಂತ ಏನೇನ ಕೋಲ. ಏ ಆರನೇದವನ ಮ್ಯಾಲ ಮನಸ ಮಾಡಿದಾಳು ಎಂತ ಏನೇನ
ಮಾಡಿದಳು ಎಂತ ಹೆಣ್ಣಿನ ಕೋಲ.
ಮನಸ ಮಾಡಿ ರಾಮನ ಮ್ಯಾಲ
ಏನ್ ಮಾಡ್ಯಾಳ?
ಗಂಡನ ತೇಳಿ ಹೊಳಿಶಾಳು ಅಲ್ಲ. ಏ ಚಂದ್ರ ಶ್ಯಾಮ ಎಂದಿಗೆ ತಿರಗತಾಳ ಕೃಷ್ಣನ ಎಂಬಾಲ. ಏ ಚಂದ್ರ ಶ್ಯಾಮ ಎಂದಿಗೆ ತಿರಗತಾಳ ಕೃಷ್ಣನ ಎಂಬ. ಐಲ ಕಲ್ಲಾಗಿ ಬಿದ್ದಾಳಲ್ಲ, ಆದ್ರ ಮಾಡಿ ಮದುವೆ ಗಂಡನ ಮ್ಯಾಗ. ಏನ್ ಮಾಡ್ಯಾಳ ಮಾಸ್ತರ?
ಏನಾಗ್ಯದ್ರಿಪ್ಪ
ಇವರ ಅಹಿಲ ಕಲ್ಲಾಗಿ ಬಿದ್ದಾಳು.
ಅದು ಎಲ್ಲಿ ಇವ್ರಿಗೆ ಗುರ್ತದ?
ಗೊತ್ತಿಲ್ಲದ ಏನೇನು ಮತ್ತೆ ನಮ್ಮದ ಹೇಳೋದು ಮಾಸ್ತರ.
ಹಾ ಹಾ
ಎಂಥವ್ರದೆಲ್ಲ ಬಿಟ್ಟು ತೆಗಿಬೇಡ ನಿನ್ನ ಸೋಗ.
ಹೌದಲ್ಲ,
ಹಂಗ್ಯಾಂಗ ಆಕತಿ ಮಾಸ್ತರ? ಅಹಿಲ ಕಲ್ಲಾಗಿ ಬೀಳಬೇಕಾದ್ರ
ಏನ್ ಕಾರಣ ಬಿದ್ದಳ?
ಕಾರಣ
ಆದ್ರ ಮಾಡ್ಯಾಳ ಮದುವೆ ಗಂಡನ ಮ್ಯಾಗ.
ಹೌದು.
ಎಂಥವ್ರದೆಲ್ಲ ದೊಡ್ಡ ಸ್ಥಾನ ಹೇಳ್ತಿ ತಂಗಿ, ಹೆಂಗ್ಯಾಂಗ ನಿಂದ ಯಾವಾರ?
ಏ ಶಾಣೆ ಅದಾರ ಅವರು.
ಮತ್ ಮೊದಲ ಹೇಳುವಂಗಿತ್ತು ತಮ್ಮ, 5 ಮಂದಿ ಕಂಡ್ರಿ ಯಾರಿಗಿದಾರ ಅಂತ ಹೇಳಿದ್ಲ.
ಹೌದ್ರಲ್ಲ? ಏನಂತಾರ? 5 ಮಂದಿ ಗಂಡರಿದ್ದಾರಲ್ಲ, ದ್ರೌಪದಿಗೆ ಕೇಳರಿ ಸುಳ್ಳಲ್ಲ.
ಹೌದ, ಸುಳ್ಳಲ್ಲ
ಆರನೇದವನ ಮೇಲೆ ಮನಸ್ಸು ಮಾಡಿದಳು ಎಂತ ಹೆಣ್ಣಿನ ಕೂಲ.
ಅಂತ ಹೇಳ್ತಾನ ಕವಿ.
ಆ ಕರ್ಣಗ ಮನುಷ್ಯಟ್ಟಾಳ 5 ಮಂದಿ ಇದ್ರು ಅಂತ್ಯಂತಾರದೆಲ್ಲ ತೆಗೆದು ಹೆಂಗ ಹೆಂಗ
ಹೌದಲ್ಲ? ಹಾ
ಐದು ಮಂದಿ ಸಾಲಾರ್ಕಾಗಿ ಆರನೇದವನ ಮೇಲೆ ಮನಸ್ಸು ಮಾಡ.
ಹಿಂಗದ ಒಳಗ ಮತ್ತ.
ಹೌದು, ಆರನೇದವನ ಮೇಲೆ ಮನಸ್ಸು ಮಾಡ.
ಹಾ. ಹೌದಾ?
ಐದು ಮಂದಿ ಗಂಡ್ರಿಗೆ ಒಬ್ಬೊಬ್ರು ಮಕ್ಕಳು ಹುಟ್ಟ್ಯಾರ.
ಹಾ, ಒಬ್ಬೊಬ್ರು ಹುಟ್ಟ್ಯಾರ.
ಯಾರು ಹುಟ್ಟ್ಯಾರ?
ಹೌದಿಲ್ಲ?
ಹೌದಲ್ಲ?
ಅವ್ರು ಯಾವ್ಯಾವ ಟೈಮ್ದಾಗ ಬಂದ್ರು, ಯಾರ್ಯಾರು ಯಾರ್ಯಾರು ಏನೇನು ಮಾಡಿ ಹಾಡೋರಿ
ಐದು ಮಂದಿ ಬರ್ಬೇಕಾದ್ರ
ಹಾ ಯಾ ಹೌದಾ?
ಬರ್ಬೇಕಾದ್ರ.
ಯಾವ್ಯಾವ ಟೈಮ್ದಾಗ ಬರ್ತೀರಿ ನಿನ್ನ ತೇಕ?
ಬರ್ತೀರತ್ ಕೇಳ್ತೀರೇನು?
ಐದು ಮಂದಿನ ಕೂಡಿ ಹಡದೈದೆ. ಐದು ಮಂದಿಗೆ ಒಬ್ಬೊಬ್ಬನ ಮಗಳನ್ನ ಹಡದಾರ ಮಾಸ್ತರ.
ಹಾ ಹಾ. ಹೌದಲ್ಲ?
ಐದು ಮಕ್ಕಳನ್ನ ಹಡದಾಳ.
ಹಾ ಹಾ.
ಅವ್ರನ್ನ ಹೆಂಗ್ಯಾಂಗ ಹಡದಾಳ, ಅವ್ರ ಹೆಸರು ಏನೈತೆ ಮಾಸ್ತರ?
ಹೌದಲ್ಲ? ಹೇಳ್ತಾರ್ರಿ.
ನಡಿಲಿ. ಐಲ ಕಲ್ಲಾಗಿ ಬಿದ್ದಾಳಲ್ಲ, ಆದ್ರ ಮಾಡಿ ಮದುವೆ ಗಂಡನ ಮ್ಯಾಗ. ಏ ಇಂಥ ಹೆಣ್ಣು ಮಕ್ಕಳ ಮನ್ಯಾಗ ಇದ್ದಾರ ಒಲಿ ಅಂದ್ರ ಕುಂಡಿ ಮ್ಯಾಲ. ಏ ಇಂಥ ಹೆಣ್ಣು ಮಕ್ಕಳ ಮನ್ಯಾಗ ಇದ್ದಾರ ಒಲಿ ಅಂದ್ರ
ಕೊಂಡಿ ಮ್ಯಾಲ.
ಜವಾಬ ತುಗ ತುರ್ತ ತಾತ ಗಾಲ, ಮಾಲಿಂಗಪುರದಾಗ ಬಿಚ್ಚಾರ ನಾಡ ಮ್ಯಾಲ. ಏ ಮಲಿಕ ಸಾಹಿಬನ ಮಾತು ಕೇಳಿ ಹಾಡು ಹುಡುಗಿ ಬಡ್ಕೊಂಡ್ರು ಗಾಲಗ.
ಗಾಲ ಗಾಲ
ಏ ಮಲಿಕ ಸಾಹಿಬನ ಮಾತು ಕೇಳಿ ಹಾಡು ಹುಡುಗಿ ಬಡ್ಕೊಂಡ್ರು.
ಬರ್ಕೊಂಡು ಗಾಲ ಗಾಲ. They they they.